ಮೂವತ್ತೆರಡು ಪಟ್ಟಣಗಳು ಹುಟ್ಟಿರುವವು. ಆ ಪಟ್ಟಣದೊಳಗೆ ವಿದ್ಯೆ ಇಲ್ಲದ ಒಬ್ಬ ಅರಸ, ಬುದ್ಧಿ ಇಲ್ಲದ ಒಬ್ಬ ಪ್ರಧಾನಿ, ವಿದ್ಯೆ ಇಲ್ಲದ ಅರಸ, ಬುದ್ಧಿ ಇಲ್ಲದ ಪ್ರಧಾನಿ, ಕಾಲಿಲ್ಲದ ಕಾವಲುಗಾರ, ಕಣ್ಣಿಲ್ಲದ ಊರಿನ ತಳವಾರ, ಕಣ್ಣಿಲ್ಲದ ಊರಿನ ತಳವಾರ. ಆ ತಳವಾರನ ಹೆಂಡತಿಯು ನಡುವಿಲ್ಲದ ಕೊಡುಜಾಣಿ, ನಡುವಿಲ್ಲದ ಕೊಡುಜಾಣಿ, ತಳವಿಲ್ಲದ ಕೊಡವನ್ನೇ ಹೊತ್ತುಕೊಂಡು ಛಲವಿಲ್ಲದ ಬಾವಿಗೆ ನೀರಿಗೆ ಹೊರಟಿರುವಳು. ಆ ಛಲವಿಲ್ಲದ ಬಾವಿಯ ದಡದ ಮೇಲೆ ಬೇರಿಲ್ಲದ ಒಂದು ಬೇವಿನ ಮರ ಹುಟ್ಟಿರುವುದು. ಬೇರಿಲ್ಲದ ಬೇವಿನ ಮರದೊಳಗೆ ತುದಿಯಿಲ್ಲದ ಎರಡು ಹಣ್ಣು ಕಾತಿರುವುದು. ಆ ತುದಿಯಿಲ್ಲದ ಎರಡು ಹಣ್ಣುಗಳನ್ನು ತಿನ್ನಬೇಕೆಂದು ಬಯಸಿ ಬಂದ ಪಕ್ಷಿ, ತಿನ್ನಬೇಕೆಂದು ಬಯಸಿ ಬಂದ ಪಕ್ಷಿ, ಇವು ಎರಡು ರೆಕ್ಕೆ ಇಲ್ಲದಂತಾಗಿರುವುದು. ಆ ರೆಕ್ಕೆ ಇಲ್ಲದ ಅಕ್ಕಿಯನ್ನು, ರೆಕ್ಕೆ ಇಲ್ಲದ ಪಕ್ಷಿಯನ್ನು ಯಾರು ನೋಡಿದರು? ಎರಡು ಕಣ್ಣಿಲ್ಲವದನೊಬ್ಬ ಶಿವಶರಣನು ನೋಡಿ, ಎರಡು ನೇತ್ರವಿಲ್ಲವದವನು ಒಬ್ಬ ಶಿವಶರಣನು ನೋಡಿ, ಇವು ಎರಡು ಕಿವಿಯಿಲ್ಲದವನ ಮುಂದೆ ಹೋಗಿ ಹೇಳಿದ. ಇವು ಎರಡು ಕಿವಿಯಿಲ್ಲದವನು ಇವು ಎರಡು ಕೈಯಿಲ್ಲದವನ ಮುಂದೆ ಹೋಗಿ ಹೇಳಿದ. ಇವು ಎರಡು ಕೈಯಿಲ್ಲದವನು ತುದಿಯಿಲ್ಲದ ಬಾಣ ತೆಗೆದುಕೊಂಡು ರೆಕ್ಕೆ ಇಲ್ಲದ ಹಕ್ಕಿಗೆ ಹೊಡೆಯಬೇಕೆಂದು ಆ ಹಕ್ಕಿಗೆ ಬೀಳಲಿಲ್ಲ. ಹಕ್ಕಿಯ ಹೊಟ್ಟೆ ಒಳಗಿರುವ ಪಿಂಡಾಂಡಕ್ಕೆ ಗುರಿಯಾಗಿತ್ತು. ಇದನ್ಯಾರು ಸುಳ್ಳು ಎಂದು ಹೇಳುತ್ತಾರೋ ಅಂತವರ ಮುದ್ದು ಮುಖದ ಮೇಲೆ ಜಗದಾದಿ ಜಗದೊಡೆಯನಾದ ಪರಶಿವನ ಎರಡು ಪಾದರಾಕ್ಷಿಯಿಂದ ಮೂವತ್ತೆರಡೇಟು ಎಣಿಸೆಣಿಸಿ ಒಡಿಯಂದಾತನ್ಯಾರು? ಇದೇ ನಮ್ಮ ವೀರಾದಿ ವೀರ ವೀರ ಕಂಟೆ ಮಡಿವಾಳ ಮಾಚುದೇವ, ವೀರಾದಿ ವೀರ ವೀರ ಅಂಬಿಗರ ಚೌಡಯ್ಯ, ನಿಜ ಶರಣ ವರಗುರು ವೀರಭದ್ರ. ಇಂತಪ್ಪ ನಮ್ಮ ವರಗುರು ವೀರಭದ್ರೇಶ್ವರನ ಪಾದಕ್ಕೆ ನಾವು ತ್ರಿಕಾಲದಲ್ಲಿ ಶ್ರೀ ವೀರಭದ್ರಾಯ ನಮಃ, ಶ್ರೀ ವೀರಭದ್ರಾಯ ನಮಃ, ವೀರಭದ್ರಾಯ ನಮಃ ಎಂದು ನೆನೆದರೆ ಎಂದು ನೆನೆದರೆ ಕಳೆಯುವನು ಪೂರ್ವ ಜನ್ಮದ ಕರ್ಮ. ಕಳೆಯುವನು ನಮ್ಮ ಶ್ರೀ ವೀರಭದ್ರ ದೇವರು ಪೂರ್ವ ಜನ್ಮದ ಕರ್ಮ. ತಪ್ಪ ನಮ್ಮ ಶ್ರೀ ವೀರಭದ್ರ ದೇವರಿಗೆ ನಾವು ಮರೆ ಹೋದೆವಯ್ಯ. ಭದ್ರ ಕಾಳಿಯ ಮನೋಹರ ಮೋಹದ ಕುಮಾರ.